ಓಂ ಶಾಂತಿ. ಬಾಬಾ ಪ್ರತಿದಿನ ಮುರುಳಿಯಲ್ಲಿ ಮುರುಳಿಯ ಮುಖಾಂತರ ಜ್ಞಾನವನ್ನ ತಿಳಿಸ್ತಾ ಬರ್ತಾ ಇದ್ದಾರೆ. ಆದರೆ ಮುರುಳಿಯ ಸಾರ ಜ್ಞಾನದ ಸಾರನೇ ಆಗಿದೆ. ನಾನು ಯಾರು, ನನ್ನವರು ಯಾರು? ನಾವು ಈಗ ವಿಸ್ತಾರದಲ್ಲಿ ಬರದೆ ಸಾರ ರೂಪದಲ್ಲಿ ಬರುವಂತಹ ಸಮಯ ಆಗಿದೆ, ಅಂತಿಮದ ಸಮಯ ಆಗಿದೆ. ವಿಸ್ತಾರವನ್ನು ಸಮಾಪ್ತಿ ಮಾಡಿ ಸಾರ ರೂಪದಲ್ಲಿ ಸ್ಥಿತರಾಗುವ ಅಭ್ಯಾಸ ನಮಗೆ ಬೇಕಾಗಿದೆ. ಈಗ ನಾವು ನಾನು ಯಾರು, ನನ್ನವರು ಯಾರು ಈ ಒಂದು ಯೋಗಾಭ್ಯಾಸವನ್ನ ಅಭ್ಯಾಸ ಮಾಡೋಣ. ಬಾಪ್ದಾದಾರವರೇ ಈ ಅಭ್ಯಾಸವನ್ನ ಮಾಡಿಸ್ತಿದ್ದಾರೆ. ಸ್ಥಿರವಾಗಿ ಕೂತ್ಕೊಳ್ಳಿ, ರಿಲ್ಯಾಕ್ಸ್ ಆಗಿ. ಈಗ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನಿಮಗೆ ನೀವೇ ಕ್ವಶನ್ನನ್ನು ಮಾಡಿ, ಪ್ರಶ್ನೆಯನ್ನ ಕೇಳ್ಕೊಳ್ಳಿ. ನಾನು ಯಾರು, ನಾನು ಯಾರು? ಈಗ ನಿಮ್ಮ ಮನಸ್ಸು ಬುದ್ಧಿಯನ್ನ ಭ್ರುಕುಟಿಯ ಮಧ್ಯೆ ಏಕಾಗ್ರ ಮಾಡಿ ಕೇಂದ್ರೀಕರಿಸಿ.
ನಾನು ಆತ್ಮನಾಗಿದ್ದೀನಿ. ಜ್ಯೋತಿರ್ಬಿಂದು ಆಗಿದ್ದೀನಿ. ಚೈತನ್ಯ ಶಕ್ತಿಯಾಗಿದ್ದೀನಿ. ಅತಿ ಪ್ರಕಾಶತೆಯಿಂದ ಹೊಳೆಯುತ್ತಿರುವಂತಹ ಮಸ್ತಕದ ಮಣಿಯಾಗಿದ್ದೀನಿ. ನಾನು ಆತ್ಮ, ಕೇವಲ ಆತ್ಮನಾಗಿದ್ದೀನಿ. ನನ್ನ ಸ್ವಧರ್ಮ ಶಾಂತಿ, ನನ್ನ ಸ್ವಧರ್ಮ ಪವಿತ್ರತೆ, ನನ್ನ ಸ್ವಧರ್ಮ ಶಕ್ತಿ, ನನ್ನ ಸ್ವಧರ್ಮ ಪ್ರೀತಿ, ನನ್ನ ಸ್ವಧರ್ಮ ಜ್ಞಾನ, ನನ್ನ ಸ್ವಧರ್ಮ ಸುಖ, ನನ್ನ ಸ್ವಧರ್ಮ ಆನಂದ. ನಾನು ಆತ್ಮ, ಮನಸ್ಸು, ಬುದ್ಧಿ, ಸಂಸ್ಕಾರ ಅನ್ನುವ ಸೂಕ್ಷ್ಮ ಇಂದ್ರಿಯಗಳನ್ನು ಹೊಂದಿದ್ದೇನೆ. ನಾನು ಆತ್ಮ, ರಾಜ ಯಜಮಾನಿಯಾಗಿದ್ದೀನಿ.
ನಾನು ಆತ್ಮ ಶಾಂತಿ ಸ್ವರೂಪ ಆಗಿದ್ದೀನಿ. ನಿಮ್ಮನ್ನು ನೀವು ಬುದ್ಧಿ ಕಣ್ಣಿನಿಂದ ನೋಡಿ ಅನುಭವ ಮಾಡ್ಕೊಳ್ಳಿ. ನಾನು ಆತ್ಮ ಜ್ಯೋತಿರ್ಬಿಂದು ಶಾಂತ ಸ್ವರೂಪನಾಗಿದ್ದೀನಿ. ನಿಮ್ಮನ್ನು ನೀವು ನೋಡ್ಕೊಳ್ತಾ ಈ ಸಂಕಲ್ಪಗಳನ್ನು ಮಾಡಿ. ನಾನು ಆತ್ಮ ಶಕ್ತಿ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಪವಿತ್ರ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಜ್ಞಾನ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಪ್ರೇಮ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಸುಖ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಆನಂದ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಸತೋ ಪ್ರಧಾನ ಆತ್ಮನಾಗಿದ್ದೀನಿ. ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಅತೀ ಪ್ರಕಾಶತೆಯಿಂದ ಹೊಳೆಯುತ್ತಿರುವ ನಕ್ಷತ್ರ ನಾನು ಆತ್ಮ. ನಿಮ್ಮನ್ನು ನೀವು ನೋಡ್ಕೊಳ್ಳಿ.
ನಾನು ಆತ್ಮ. ಈ ಸಾಕಾರ ಶರೀರಕ್ಕೆ, ಈ ಕರ್ಮೇಂದ್ರಿಯಗಳಿಗೆ ಯಜಮಾನಿಯಾಗಿದ್ದೀನಿ. ಈ ಶರೀರವು ನನ್ನ ರಥವಾಗಿದೆ. ನಾನು ಆತ್ಮ ಈ ರಥದ ಸಾರಥಿಯಾಗಿದ್ದೀನಿ. ಈ ಶರೀರವು, ಈ ರಥವು ನನಗೆ ಸಹಯೋಗಿಯಾಗಿದೆ. ನಾನು ಆತ್ಮ. ಈ ಸಾಕಾರ ಪ್ರಪಂಚದಲ್ಲಿ ಪ್ರಕೃತಿಯನ್ನ, ವಿಶ್ವದ ಆತ್ಮಗಳನ್ನ, ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುವ ಸೇವೆಗಾಗಿ ನಾನು ಆತ್ಮ ಈ ಸಾಕಾರ ಪ್ರಪಂಚದಲ್ಲಿ, ಸಾಕಾರ ಶರೀರದಲ್ಲಿ ನಿಮಿತ್ತನಾಗಿದ್ದೀನಿ.
ಕೇವಲ ಸೇವಾರ್ಥವಾಗಿ ಮಾತ್ರವೇ ಈ ಶರೀರದಲ್ಲಿ ಇದ್ದೀನಿ, ಈ ರಥದಲ್ಲಿ ಇದ್ದೀನಿ. ನಾನು ಆತ್ಮ, ನಿಮಿತ್ತ ಸೇವಾದಾರಿಯಾಗಿದ್ದೀನಿ. ನಾನು ಆತ್ಮ, ಕೇವಲ ನಾನು ಆತ್ಮ. ಈಗ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನಾನು ಯಾರು? ನಾನು ಯಾರು ಅಂದ ಕ್ಷಣ ನನ್ನ ರೂಪ, ನನ್ನ ಗುಣಗಳು ನನಗೆ ಸ್ಮೃತಿ ಬರಬೇಕು. ಈಗ ಕೇಳ್ಕೊಳ್ಳಿ, ನಾನು ಯಾರು? ಈಗ ಕ್ವಶನ್ನನ್ನು ನಿಮಗೆ ನೀವೇ ಮಾಡ್ಕೊಳ್ಳಿ, ನನ್ನವರು ಯಾರು? ನನ್ನವರು ಯಾರು? ನಾನು ಆತ್ಮ. ನನ್ನವರು, ನನ್ನದು ಯಾರು? ಈಗ ನನ್ನ ತಂದೆ ನನ್ನವರು ಆಗಿದ್ದಾರೆ. ನನ್ನ ತಂದೆ ಜ್ಯೋತಿರ್ಬಿಂದು, ನಿರಾಕಾರಿ, ಸರ್ವಶಕ್ತಿವಂತ, ಪತಿತ ಪಾವನ, ಸುಖಕರ್ತ ದುಃಖಹರ್ತ, ಕ್ಷಮಾ ಸಾಗರ, ದಯಾಸಾಗರ.
ಸ್ನೇಹ ಸಾಗರ, ಪ್ರೇಮ ಸಾಗರ, ಪವಿತ್ರ ಸಾಗರ, ಸುಖ ಸಾಗರ, ಮುಕ್ತಿ ಜೀವನ್ ಮುಕ್ತಿದಾತ, ಜಗತ್ಪಿತ, ವಿಶ್ವರಕ್ಷಕ, ವಿಶ್ವ ಕಲ್ಯಾಣಕಾರಿ, ಪರಂಧಾಮದ ನಿವಾಸಿ, ಪರಮಪಿತ ಶಿವ ಪರಮಾತ್ಮನಾಗಿದ್ದಾರೆ. ಈಗ ಮನಸ್ಸು ಬುದ್ಧಿಯಿಂದ ಪರಂಧಾಮಕ್ಕೆ ಬನ್ನಿ. ಅಲ್ಲಿ ಪರಮಪಿತ ಪರಮಾತ್ಮ ಸರ್ವಶಕ್ತಿವಂತ ಅತೀ ಪ್ರಕಾಶತೆಯಿಂದ ತೇಜೋಮಯವಾಗಿ ವಿರಾಜಮಾನವಾಗಿರೋದನ್ನು ನೋಡಿ. ಅವರನ್ನೇ ನೋಡಿ, ಅವರನ್ನೇ ನೋಡಿ. ನಿರಾಕಾರ ಜ್ಯೋತಿರ್ಬಿಂದು ರೂಪದಲ್ಲಿ ಅವರನ್ನೇ ನೋಡಿ. ಅವರಿಂದ ಸರ್ವಶಕ್ತಿಯ ಕಿರಣಗಳು, ತರಂಗಗಳು, ವೈಬ್ರೇಷನ್ಸ್ ಬ್ರಹ್ಮಾಂಡ ಪರಂಧಾಮದ ತುಂಬ ತುಂಬಿದೆ. ಅವರ ಎದುರು ಜ್ಯೋತಿರ್ಬಿಂದು ಸ್ವರೂಪದಲ್ಲಿ ನಾನು ಆತ್ಮ ಇದ್ದೀನಿ. ನಿಮ್ಮನ್ನು ನೀವು ನೋಡ್ಕೊಳ್ಳಿ. ತಂದೆಯ ಸಮಾನವಾದ ರೂಪ ನಿಮ್ಮದು ಸಹ ಆಗಿದೆ. ನಿಮ್ಮ ರೂಪವನ್ನು ನೀವು ಬುದ್ಧಿ ಕಣ್ಣಿನಿಂದ ನೋಡಿ. ನನ್ನ ತಂದೆಯ ಸಮಾನ ನಾನು ಜ್ಯೋತಿರ್ಬಿಂದು ಆಗಿದ್ದೀನಿ.
ಬೀಜರೂಪನಾಗಿದ್ದೀನಿ. ಅವರ ರೂಪನೇ ನನ್ನ ರೂಪ, ನನ್ನವರೇ ನನ್ನ ಬಾಬಾ. ನನಗೆ ನನ್ನ ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನನ್ನ ಬಾಬಾರವರೇ ನನಗೆ ಸರ್ವಸ್ವ, ನನ್ನ ಪ್ರಪಂಚ. ನನಗೆ ಬಾಬಾ, ಬಾಬಾರವರಿಗೆ ನಾನು, ನಾನು ಮತ್ತೆ ಬಾಬಾ ಅಷ್ಟೇ. ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಬಾಬಾ ನಾನು, ನಾನು ಆತ್ಮ, ನನ್ನವರು ಬಾಬಾ, ನನ್ನದು ಬಾಬಾ. ನನ್ನ ಬಾಬಾರವರ ರೂಪವೇ ನನ್ನ ರೂಪ. ನನ್ನ ಬಾಬಾರವರ ಗುಣ ಶಕ್ತಿಗಳೇ ನನ್ನ ಗುಣ ಶಕ್ತಿಗಳು. ನನ್ನ ಬಾಬಾರವರ ಮನೆಯೇ ನನ್ನ ಮನೆ. ನಾನು ಪರಂಧಾಮ ನಿವಾಸಿ. ನನ್ನ ಬಾಬಾರವರ ಸಂಸ್ಕಾರನೇ ನನ್ನ ಸಂಸ್ಕಾರ. ನನ್ನ ಬಾಬಾರವರ ಕರ್ತವ್ಯವೇ ನನ್ನ ಕರ್ತವ್ಯ ಆಗಿದೆ. ಅವರ ಸಮಾನ ನಾನು ಆತ್ಮ. ಬಾಬಾರವರ ಸಮಾನ ಆಗಿರುವಂತಹ ಆತ್ಮ ನಾನು. ನಾನೆಂದರೆ ಆತ್ಮ, ನನ್ನವರೆಂದರೆ ಬಾಬಾ. ಕೇವಲ ನಾನು ನನ್ನ ಬಾಬಾ, ನಾನು ನನ್ನ ಬಾಬಾ. ಅವರನ್ನೇ ಆ ಬೀಜ ರೂಪದಲ್ಲಿ ಅವರನ್ನೇ ದಿವ್ಯ ನಿಮ್ಮ ಒಂದು ಬುದ್ಧಿ ಕಣ್ಣಿನಿಂದ ಅವರನ್ನ ಹಾಗೆಯೇ ನೋಡ್ತಾ ಹೋಗಿ.
ಎಷ್ಟಾಗುತ್ತೋ ಅಷ್ಟೊತ್ತು ಅವರನ್ನ ನೋಡ್ತಾ ಇರಿ. ಅವರ ಕಿರಣಗಳು, ಸರ್ವಶಕ್ತಿಯ ಕಿರಣಗಳು, ತರಂಗಗಳು ಪರಂಧಾಮದ ತುಂಬೆಲ್ಲ ತುಂಬಿದೆ. ಆತ್ಮನಾದ ನನ್ನಲ್ಲೂ ಸಮಾವೇಶ ಆಗಿದೆ. ಅನುಭವ ಮಾಡ್ಕೊಳ್ಳಿ. ಅವರನ್ನ ಹಾಗೇ ನೋಡ್ತಾ ಅವರಲ್ಲಿ ಲೀನ ಆಗ್ಬಿಡಿ. ಅವರ ಪ್ರೀತಿಯಲ್ಲಿ, ನೆನಪಲ್ಲಿ ಲೀನ ಆಗ್ಬಿಡಿ. ನನಗೆ ಯಾರೂ ಇಲ್ಲ, ನನಗೆ ಬಾಬಾ ಒಬ್ಬರೇ ಎಲ್ಲ. ನನ್ನ ಸರ್ವಸ್ವ ಬಾಬಾ, ನನ್ನ ಪ್ರಪಂಚ ಬಾಬಾ, ನನ್ನವರು ಬಾಬಾ, ನನ್ನದು ಎಂದರೆ ಬಾಬಾ, ಕೇವಲ ಬಾಬಾ, ಕೇವಲ ಬಾಬಾ. ಅವರನ್ನೇ ನೋಡ್ತಾ ಅವರಲ್ಲೇ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಲೀನ ಆಗ್ಬಿಡಿ. ನಿಧಾನ ನಿಧಾನವಾಗಿ ಅವರನ್ನ ಅವರ ಸಮೀಪದಲ್ಲಿ ಅವರನ್ನ ಸ್ಪರ್ಶಿಸ್ತಾ ಅವರಲ್ಲಿ, ಅವರ ಪ್ರೀತಿಯಲ್ಲಿ, ಅವರ ಲವ್ವಲ್ಲಿ ಲೀನ ಆಗಿ. ಅವರ ರೂಪನೇ ಕಾಣಬೇಕು. ಅವರ ರೂಪವನ್ನೇ ನೋಡಿ, ಅವರನ್ನೇ ನೆನಪು ಮಾಡಿ, ಅವರ ಸ್ಮೃತಿನೇ ಇರಲಿ.
ಅಚ್ಚಾ, ಈಗ ನಿಮ್ಮ ಮನಸ್ಸು ಬುದ್ಧಿಯನ್ನ ಕೆಳಗಡೆ ಸಾಕಾರ ಪ್ರಪಂಚದಲ್ಲಿ, ಸಾಕಾರ ಶರೀರದಲ್ಲಿ ತಗೊಂಬನ್ನಿ. ಈಗ ಈ ಚಕ್ರವನ್ನು ತಿರುಗಿಸಿ. ನಾನು ಯಾರು ಅಂದಾಗ ನನ್ನ ಒಂದು ರೂಪ, ನನ್ನ ಒಂದು ಸ್ಮೃತಿ, ಗುಣಗಳ ಸ್ಮೃತಿ ಬರ್ಬೇಕಾಗ. ನಾನು ಯಾರು ಅಂದ ತಕ್ಷಣ ನಾನು ಆತ್ಮ, ನನ್ನ ಸ್ವರೂಪ ನೆನಪು ಬರಬೇಕು, ನನ್ನ ಗುಣಗಳ ಸ್ವರೂಪ, ನನ್ನ ಸತ್ವಪ್ರಧಾನವಾದ ಆತ್ಮ. ನನ್ನವರು ಯಾರು ಅಂದ ತಕ್ಷಣ ಬಾಬಾ ನೆನಪು ಬರಬೇಕು, ಬಾಬಾರವರ ರೂಪ ನೆನಪು ಬರಬೇಕು. ಅವ್ರು ಯಾರಾಗಿದ್ದಾರೆ, ಅವ್ರು ಏನಾಗಿದ್ದಾರೆ. ನಾನು ಅಂದ ತಕ್ಷಣ ನಾನ್ಯಾರು, ನಾನೇನಾಗಿದ್ದೀನಿ. ಈ ಒಂದು ಚಕ್ರ, ಈ ಸ್ಮೃತಿಯಲ್ಲಿ ಈ ಚಕ್ರವನ್ನು ತಿರುಗಿಸಿ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ನಾನು ಯಾರು? ಆ ಕ್ಷಣಕ್ಕೆ ನಾನು ಯಾರು ಅನ್ನೋ ಸ್ಮೃತಿ, ನಾನು ಏನಾಗಿದ್ದೀನಿ ಅನ್ನೋ ಸ್ಮೃತಿ ಬರುತ್ತೆ, ಬರಬೇಕು. ನೆಕ್ಸ್ಟು ನನ್ನವರು ಯಾರು ಅಂದ ತಕ್ಷಣ ಯಾರೂ ನೆನಪು ಬರಬಾರ್ದಲ್ಲಿ, ಬಾಬಾ ಒಬ್ಬರೇ ನೆನಪು ಬರಬೇಕು. ಅವರ ರೂಪ, ಅವ್ರು ಏನಾಗಿದ್ದಾರೆ, ಯಾವ ರೀತಿ ಇದ್ದಾರೆ, ಅದು ನೆನಪು ಬರಬೇಕು. ಈ ಚಕ್ರವನ್ನ ಸುತ್ತಿ ತಿರುಗಿಸಿ ನಾನು, ನನ್ನವರು, ಈ ಎರಡು ಈ ಚಕ್ರವನ್ನ ತಿರುಗಿಸಿ. ಈಗ ಕೇಳ್ಕೊಳ್ಳಿ, ನಾನು ಯಾರು? ಈಗ ನನ್ನವರು ಯಾರು?
ಅಚ್ಚಾ, ಓಂ ಶಾಂತಿ. ಈಗ ಈ ಒಂದು ಅಭ್ಯಾಸವನ್ನ ನೀವು ಪ್ರತಿದಿನ ನೀವು ಮಾಡ್ತಾ ಹೋಗ್ತೀರಾ ಅಂದ್ರೆ, ನಾನು, ನನ್ನವರು ಯಾರು, ಈ ಒಂದು ಪಾಠ ಪಕ್ಕ ಆಗ್ತಾ ಹೋಗುತ್ತೆ. ನಾವು ಎಲ್ಲದರಿಂದ ಭಿನ್ನ ಆಗುವಂತಹ, ಅತೀತ ಆಗುವಂತಹ ಒಂದು ಸ್ಥಿತಿ ನಮ್ಮಲ್ಲಿ ಬರ್ತಾ ಹೋಗುತ್ತೆ. ಬಾಪ್ ದಾದಾರವರೇ ನಮಗೆ ಈ ಒಂದು ಅಭ್ಯಾಸವನ್ನ ಮಾಡಿಸ್ತಿದ್ದಾರೆ ಅಂತ ಕೂತ್ಕೊಳ್ಳಿ. ಅವರ ಸ್ಮೃತಿಯಲ್ಲಿ, ಅವರ ನೆನಪಲ್ಲಿ ಅವರೇ ಮಾಡಿಸಿದ್ದಾರೆ ಅಂತ ಕೂತ್ ಕೂರ್ತಾ ಈ ಒಂದು ನಾನು ಮತ್ತೆ ನನ್ನವರು ಈ ಒಂದು ಯೋಗಾಭ್ಯಾಸವನ್ನ ಪ್ರತಿದಿನ ನೀವು ಮಾಡ್ತಾ ಹೋಗಿ. ಬಾಬಾರವರ ಮೇಲೆ ಅತಿ ಪ್ರೀತಿ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ನಿರಾಕಾರದ ಒಂದು ಅಭ್ಯಾಸ ಜಾಸ್ತಿ ಆಗುತ್ತೆ, ಏಕಾಗ್ರತೆ ಅಭ್ಯಾಸ ಜಾಸ್ತಿ ಆಗುತ್ತೆ, ಏಕಾಗ್ರತೆ ಬರುತ್ತೆ. ಎಲ್ಲವೂ ಸಹ ನಮ್ಮಲ್ಲಿ ಧಾರಣೆ ಆಗ್ತಾನೂ ಸಹ ಹೋಗುತ್ತೆ. ಅಶರೀರಿ ಆಗುವಂಥದ್ದು, ನಿರಾಕಾರ ಆಗುವಂತಹ ಈ ಒಂದು ಸ್ಥಿತಿ ನಮ್ಮಲ್ಲಿ ತಪ್ಪದೆ ಬರ್ತಾ ಹೋಗುತ್ತೆ. ಅಚ್ಚ, ಓಂ ಶಾಂತಿ.